ರಾಜ್ಯದಲ್ಲಿ ನಿಲ್ಲದ ಹೃದಯಾಘಾತ ಸಾವಿನ ಸರಣಿ, ಇಂದು ಮತ್ತೆ ಮೂವರ ಜೀವ ಕಸಿದ ಸ್ತಂಭನ. ಬೀದರ್ನಲ್ಲಿ ಮಗನ ಸಾವಿನ ಸುದ್ದಿ ಕೇಳಿ ನಿಂತಿತು ತಾಯಿಯ ಹೃದಯ. ಮಹಿಳೆಯರನ್ನೇ ಅತಿ ಹೆಚ್ಚಾಗಿ ಕಾಡ್ತಿದೆ ಹೃದಯ, ಗರ್ಭನಿರೋಧಕ ಮಾತ್ರೆಗಳೇ ಕಾರ್ಡಿಯಾಕ್ ಅರೆಸ್ಟ್ಗೆ ಕಾರಣ. ಜಯದೇವ ಆಸ್ಪತ್ರೆ ತಜ್ಞರ ಶಾಕಿಂಗ್ ವರದಿ. ನನಗೇ ಹಿಂಗಾದ್ರೆ ಸಾಮಾನ್ಯರ ಸ್ಥಿತಿ ಏನು? ಆ ಘಟನೆ ನಡೆದ ದಿನ ಮನೆಯಲ್ಲಿ ಸ್ಮಶಾನ ಮೌನವಿತ್ತು. ಸಿಎಂನಿಂದ ಅಪಮಾನಕ್ಕೀಡಾದ ಭರಮಣಿ ಭಾವುಕ ಪತ್ರ. ನೋವಿನಲ್ಲೂ ಕರ್ತವ್ಯಕ್ಕೆ ಹಾಜರಾದ ಎಎಸ್ಪಿ. ಡಿಕೆಶಿಗೂ ಸಿಎಂ ಆಗ್ಬೇಕು ಅನ್ನೋ ಬಯಕೆ, ಐದು ವರ್ಷ ನಾನೇ ಸಿಎಂ ಅಂತ ಸಿದ್ದು ಹೇಳಿದ್ದು ಕೂಡ ಓಕೆ. ಅಡ್ಡಗೋಡೆ ಮೇಲೆ ದೀಪ ಇಟ್ರು ಬ್ರದರ್ ಆಫ್ ಡಿಕೆ. ನೋಟಿಸ್ ಕೊಟ್ಟು ಬಾಯ್ ಮುಚ್ಚಿಸಿರ್ಬೋದು, ಪಿಕ್ಚರ್ ಅಭಿ ಬಾಕಿ ಇದೆ, ಸ್ವಲ್ಪ ಕಾದ್ ನೋಡಿ. ಮತ್ತೆ ಡಿಕೆ ಪರ ಬ್ಯಾಟ್ ಬೀಸಿದ ಇಕ್ಬಾಲ್ ಹುಸೇನ್. ಏಯ್, ಟೂರಿಗ್ ಬಂದಿದ್ಯಾ, ಎಂಜಾಯ್ ಮಾಡ್ಕೊಂಡು ಹೋಗು, ಅರ್ಚಾಡೋದು ಕಿರ್ಚಾಡೋದ್ರಿಂದ ಉದ್ಧಾರ ಆಗಲ್ಲ. ಮಂಡ್ಯನ ನಿಮ್ ಕುಟುಂಬಕ್ಕೆ ಗುತ್ತಿಗೆನೂ ಕೊಟ್ಟಿಲ್ಲ. ಜೆಡಿಎಸ್ ಯುವರಾಜನಿಗೆ ಏಕವಚನದಲ್ಲಿ ಗುಮ್ಮಿದ ರವಿ ಗಾಣಿಗ. ಕೊಡಗಿನಲ್ಲಿ ಮುಂದುವರಿದ ವರ್ಷಧಾರೆ, ಇಂದು ನಾಳೆ ರೆಡ್ ಅಲರ್ಟ್ ಘೋಷಣೆ, ಶಾಲೆ ಕಾಲೇಜುಗಳಿಗೆ ರಜೆ ಘೋಷಣೆ ಸಾಧ್ಯತೆ. ದೇವಿಯ ಬೇಡಲು ಹೋದ ಅಮ್ಮನೆದುರು ಕೈ ಮುಗಿದು ನಿಂತ, ಕೊನೆಗೆ ದೇವಿಯ ತಾಳಿಯ ಜೊತೆಗೆ ಹೊರಬಂದ. ಮೈಸೂರಿನಲ್ಲಿ ಖತರ್ನಾಕ್ ಕಳ್ಳನ ಕೈಚಳಕ. ಗದರಿದ್ದಕ್ಕೆ ಸಿಟ್ಟಾದ ಮನೆಗೆಲಸದ ಯುವಕ ಕೋಪದಲ್ಲಿ ತಾಯಿ ಮಗನ ಬರ್ಬರವಾಗಿ ಕೊಂದ. ರಾಷ್ಟ್ರ ರಾಜಧಾನಿಯ ಬೆಚ್ಚಿ ಬೀಳಿಸಿದೆ ಜೋಡಿ ಕೊಲೆ. ರಾಮನ ಶೋಧ, ರಾವಣ ರಣರಣ, ಭುವಿಯಲ್ಲಿನ ಮಹಾಯುದ್ಧದ ಅನಾವರಣ. ರಾಮಾಯಣದ ಮೊದಲ ಗ್ಲಿಂಪ್ಗೆ ಸಿನಿ ರಸಿಕರ ಬಹುಪರಾಕ್.